ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ ಬಳೆ ಕಾಣಿಸ್ತಾ ಇಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಗಸ್ಟ್ ಹದಿನೈದು. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಆಲ್ರೆಡಿ ಎಲ್ಲ ನಿತ್ಯ ಸ್ಕೂಲಿಗೆ ರೆಡಿಯಾಗಿ ಹೋಗಾಯಿತು, ಏಳುವರೆಗೇ ಹೋದರು. ಈಗ ಎಂಟು ಗಂಟೆ. ಕಡ್ಲೆಟ್ ಮಾಡ್ತಾ ಇದ್ದು ನೀನು ಸ್ನಾನ ಮಾಡಿಸಿಲ್ಲ, ನಾನು ಹೋಗಬೇಕು ಸ್ಕೂಲಿಗೆ ಅಂತ ಆಟ ಮಾಡ್ತಾ ಇದ್ದಾಳೆ. ಅವರಪ್ಪ ರೆಡಿ ಮಾಡಿದ್ರು, ನಾನು ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅವರು ಕೂಡ ಸ್ಕೂಲಿಗೆ ಹೋಗಿದ್ದಾರೆ. ಈಗ ಹಾಗೆ ಕಡ್ಲೆಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ವಾರ, ವಾರ ಮಾಡಬೇಕು. ಏನೇನು ಕೆಲಸ ಆಗಿಲ್ಲ. ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಫುಲ್ ಕೆಲಸ ಇದೆ. ಎಷ್ಟು ಮಾಡ್ತೀನೋ ಗೊತ್ತಿಲ್ಲ. ಬೆಳಗ್ಗೆ ಅಂತೂ ಕಂಟಿನ್ಯೂಯಸ್ ಆಗಿ ಮಾಡ್ತಾನೇ ಇದ್ದೀನಿ, ಆದರೂ ಕೂಡ ಕೆಲಸ ಮುಗಿತಾನೇ ಇಲ್ಲ. ಕಡ್ಲೆಟ್ ಮಾಡೋದೇ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳ್ತಾ ಇದೆ. ಮಾಡಿಟ್ಟು ನಂತರ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಕ್ಲೀನ್ ಮಾಡಿ ಮತ್ತೆ ಎಲ್ಲ ಮಾಡಿದರೆ ಎಲ್ಲ ಪೌಡರ್ ಎಲ್ಲ ಎಲ್ಲ ಕಡೆ ಆಗುತ್ತೆ. ಹಾಗಾಗಿ ಫಸ್ಟ್ ಮಾಡೆಲ್ಲ ಬಾಕ್ಸಿಗೆ ಹಾಕಿಟ್ಟು ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ರೆ ಸರಿ ಹೋಗುತ್ತೆ. ಹಾಗಾಗಿ ಅದನ್ನು ಮಾಡ್ತಾ ಇದ್ದೀನಿ. ಕಾಯಿ ತುರಿತಾ ಇದ್ದೀನಿ, ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಲಡ್ಡುನ ಈಗ ಸ್ನಾನ ಮಾಡಿಸ್ಬೇಕು. ನನಗೆ ಕಡ್ಲೆಟ್ ಮಾಡೋದಕ್ಕೇ ಬಿಡ್ತಾ ಇಲ್ಲ, ಅಷ್ಟು ತಲೆ ತಿಂತಾ ಇದ್ದಾಳೆ. ನನ್ನನ್ನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬಾ ಅಂತ. ಹಾಗೆ ಅವಳು ಬಳೆ ಹಾಕ್ಕೊಳ್ಬೇಕಂತೆ, ಕೇಸರಿ ಬಿಳಿ ಹಸಿರು ಬಳೆ ಹಾಕ್ಕೊಳ್ಬೇಕಂತೆ. ಹಾಗಾಗಿ ಅಷ್ಟು ಹಿಂಸೆ ಕೊಡ್ತಾ ಇದ್ದಾಳೆ.
ಬೆಳಗ್ಗೆನೇ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿದ್ದೆ. ನಾವು ಹಾಲು ಕರೆದೆಲ್ಲ ಆಗೋ ಅಷ್ಟರಲ್ಲಿ ಬಟ್ಟೆ ಕೂಡ ಆಗಿತ್ತು. ಹಾಗಾಗಿ ಇವಾಗ ಬಿಸಿಲು ಕೂಡ ಸ್ವಲ್ಪ ಕಡಿಮೆ ಇದೆ, ಚೆನ್ನಾಗಿ ಮಳೆ ಬರ್ತಾಯಿದೆ. ನೆನ್ನೆ ಮೊನ್ನೆ ಅಂತೂ ತುಂಬಾ ಮಳೆ ಬಂದಿದೆ. ನಾನು ನೆನ್ನೆ ತೊಳೆದಾಕಿರುವಂತಹ ಮ್ಯಾಟ್ ಎಲ್ಲ ಎಲ್ಲ ಫುಲ್ ನೆಂದೋಗ್ಬಿಟ್ಟಿದೆ, ಅಷ್ಟು ಮಳೆ ಬರ್ತಾಯಿದೆ. ಬಿಸಿಲಿಲ್ಲ, ಹಾಗಾಗಿ ಬೆಳಗ್ಗೆನೇ ತೊಳೆದು ಹಾಕಿದರೆ ಸಂಜೆ ಅಷ್ಟರಲ್ಲಿ ಡ್ರೈ ಆದರೆ ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಬೆಳಗ್ಗೆನೇ ಇವಾಗ ಬಟ್ಟೆನೆಲ್ಲ ತೊಳೆದು ಒಣಗಾಕ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಕ್ಕೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಹೊರಗಡೆ ಹೊರಟಿದ್ವಿ. ಎಷ್ಟೇ ಕೆಲಸ ಮಾಡಿದ್ರೂ ಮುಗಿತಾನೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಕಂಟಿನ್ಯೂಯಸ್ ಆಗಿ ಬೆಳಗ್ಗೆಯಿಂದ ಮಾಡ್ತಾನೇ ಇದ್ದೀನಿ. ನನ್ನ ಮಗಳು ಇವತ್ತು ಎಡವಟ್ಟು ಮಾಡಿದ್ಲು, ಆ ಎಡವಟ್ಟಿಂದನೂ ಕೂಡ ಸ್ವಲ್ಪ ಹೊತ್ತು ಟೈಮ್ ಕೂಡ ಹೋಯಿತು ಅಂತ ಹೇಳ್ಬಹುದು. ಇವಾಗ ಬಟ್ಟೆ ಎಲ್ಲ ತೊಳೆದು ಹಾಕಿ ಆದಮೇಲೆ ಕಡ್ಲೆಟ್ ಮಾಡ್ತಾಯಿದ್ದೀನಿ. ರಾತ್ರಿಯೇ ಪೌಡರೆಲ್ಲ ಮಾಡಿ ಇಟ್ಟಿದ್ದು. ಕಡಲೆ ಸಕ್ಕರೆ ಎರಡನ್ನೂ ಮಿಕ್ಸ್ ಮಾಡಿದರೆ ಮಿಷಿನಲ್ಲಿ ಇಟ್ಕೊಳ್ಳುತ್ತಂತೆ, ಹಾಗಾಗಿ ಅವ್ರು ಪೌಡರ್ ಮಾಡಿಕೊಟ್ಟಿಲ್ಲ, ಬರೀ ಕಡಲೆ ಮಾಡಿಕೊಟ್ಟಿದ್ರು. ಈಗ ಅದಕ್ಕೆ ಸಕ್ಕರೆ ಪೌಡರ್ನ ಮಾಡಿ ಹಾಕಿ, ಸಕ್ಕರೆ ಪೌಡರ್ಗೆ ಮಾಡಬೇಕಾದ್ರೇ ಏಲಕ್ಕಿನ ಹಾಕಿ ಎಲ್ಲ ಪೌಡರ್ ಮಾಡಿ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೀಗ ಒಂದು ಏಳು ತೆಂಗಿನಕಾಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಬಾಕ್ಸಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಇಷ್ಟು ಬೇಗ ವೀಡಿಯೋದಲ್ಲಿ ಮುಗ್ದೋಯ್ತು, ಆದರೆ ಏಳು ತೆಂಗಿನಕಾಯಿ ತುರಿಯೋದಕ್ಕೆ ತುಂಬಾ ಟೈಮ್ ತೊಗೊಳ್ತು. ಎಲ್ಲ ಕೆಲಸ ಈಗ ಆಯ್ತದು. ಈಗ ತಿಂಡಿ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಕೆಲಸ ಮಾಡೋದ್ರಲ್ಲಿ ಅಷ್ಟರಲ್ಲಿ ಲೇಟ್ ಆಗಿತ್ತು, ಹಾಗಾಗಿ ಈಸಿಯಾಗಿ ಆಗಲಿ ಅಂತ ನಾನಿಲ್ಲಿ ಮೆಂತ್ಯ ರೈಸ್ ಮಾಡ್ತಾಯಿದ್ದೀನಿ.
ಹಾಗೆ ಈಸಿಯಾಗಿ ಕೂಡ ಆಗುತ್ತೆ. ನಿನ್ನೆ ಚೆಂದ ರೊಟ್ಟಿ ಖಾರ ತಿಂದಿದ್ದೀನಿ. ನಿನ್ನೆ ಅಂತೂ ಬೆಳಗ್ಗಿಂದ ಸಂಜೆವರೆಗೂ ನಾನು ಅನ್ನನೇ ಮುಟ್ಟಿಲ್ಲ ಅಂತ ಹೇಳ್ಬೋದು. ಬರೀ ರೊಟ್ಟಿ ಖಾರ ತಿಂದಿರೋದು. ಬಾಡಿಗೆ ಸ್ವಲ್ಪ ಹೀಟಾಗಿರುತ್ತೆ. ಮೆಂತೆ ಹಾಕಿ ಮೆಂತೆ ರೈಸ್ ಮಾಡಿದರೆ ಜೊತೆಗೆ ಮೊಸರು ಇರುತ್ತಲ್ಲ, ಅದು ಬಾಡಿಗೆ ತಂಪಾಗುತ್ತೆ, ಎರಡು ಈಕ್ವಲ್ ಆಗುತ್ತೆ ಅಂತ ಇವತ್ತು ತಂಪಾಗಿರೋದನ್ನು ಮಾಡ್ತಾಯಿದ್ದೀನಿ. ಅದು ಕೂಡ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಹಾಗೆ ಟೈಮ್ ಇಲ್ಲ ಅಂದಾಗ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬಹುದು. ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ದೇಹಕ್ಕೂ ಕೂಡ ತಂಪು. ಅದರಿಂದ ನಾನು ಇದನ್ನು ಆದಷ್ಟು ಮಾಡ್ತಾನೆ ಇರ್ತೀನಿ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಟ್ರೆ ಅವರು ಕೂಡ ತಿಂತಾರೆ. ಇವತ್ತು ಹಾಗೆ ಸ್ವಲ್ಪ ನಾನಿಲ್ಲಿ ಅವಲಕ್ಕಿಗೆ ಕಾಯಿ ತುರಿ ಮತ್ತು ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೊರಗಡೆ ಫುಡ್ಡಂತೂ ಏನೂ ಕೊಡೋದೇ ಇಲ್ಲ ಮಕ್ಳಿಗೆ. ಮನೇಲಾದ್ರೂ ಏನಾದರೂ ಮಾಡಿಕೊಡ್ಬೇಕಲ್ಲ ಅಂತ ಏನಾದರೂ ಒಂದು ಬೇಜಾರು ಕಳೆಯೋದಕ್ಕೆ ಮಾಡ್ತಾಯಿರ್ತೀನಿ. ಇದು ಈಸಿಯಾಗಿ ಆಗುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಕಾಯೆಲ್ಲ ತುರಿದಿರೋದಿತ್ತಲ್ಲ, ಅದನ್ನೇ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದೆ. ಬೆಳಗಿನ ತಿಂಡಿ ರೆಡಿ ಆಯಿತು. ಇಲ್ಲಿ ಮೆಂತೆ ರೈಸ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ಹಾಗಾಗಿ ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಬ್ರೌನಿಗೆ ಊಟ ತಿಂಡಿ ಎಲ್ಲ ಹಾಕಿ ಮುಗಿಸ್ಬಿಟ್ರೆ ನಾವು ಬರೋದು ಸ್ವಲ್ಪ ಲೇಟ್ ಆದ್ರೂ ಅಡ್ಜಸ್ಟ್ ಆಗುತ್ತೆ. ಊಟ ಹಾಕ್ತಲೇ ಹೋದರೆ ಸರಿ ಹೋಗೋದಿಲ್ಲ, ಅವ್ನು ನಮಗೋಸ್ಕರ ಕಾಯ್ತಾ ಇರ್ತಾನೆ. ಹಾಗಾಗಿ ಫಸ್ಟ್ ಅವನಿಗೆ ಹಾಲನ್ನು ಹಾಕ್ತೆ. ಹಾಗೆ ಇನ್ನೊಂದು ರೌಂಡ್ ಬೆಡ್ಶೀಟ್ಗಳನ್ನೆಲ್ಲ ತೊಳೆಯೋದಕ್ಕೆ ಅಂತ ಹಾಕಿದ್ದೀನಿ. ಎಷ್ಟೇ ತೊಳೆದ್ರೂ ಮುಗಿತಾನೆ ಇಲ್ಲ ಅಂತ ಅನಿಸುತ್ತೆ. ನಾನು ಇವಾಗ ಅಂದ್ಕೊಳ್ತೀನಿ, ಯಪ್ಪ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ರೇ ಇಷ್ಟೊತ್ತೆಲ್ಲ ತಗೊಳುತ್ತಲ್ಲ, ನಾನು ಕೈಯಲ್ಲಿ ವಾಶ್ ಮಾಡಬೇಕಾದ್ರೆ ಎಷ್ಟೆಲ್ಲ ಬಟ್ಟೆ ತೊಳಿತಾ ಇದ್ದೆ ನಾನು ಅಂತ. ಬೆಡ್ಶೀಟ್ಗಳಂತೆ, ಬಟ್ಟೆಗಳಂತೆ, ಮ್ಯಾಟು, ಹಬ್ಬಕ್ಕೆ ಅಂತ ಎಲ್ಲದನ್ನು ಕೂಡ ವಾಶ್ ಮಾಡ್ತಾಯಿದ್ದೆ. ಹಾಗಾಗಂತೂ ವಾಷಿಂಗ್ ಮಿಷಿನ್ಗೆ ಫುಲ್ಲು ಕೆಲಸ ಅಂತ ಹೇಳ್ಬೋದು, ರೆಸ್ಟೇ ಇಲ್ಲ ಅಂತ. ಇವು ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ, ಅಷ್ಟು ಹೆಲ್ತಿ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ನಿತ್ಯ ಅಂತೂ ಸ್ಕೂಲಿಗೆ ರೆಡಿ ಆಗೋದ್ಮೇಲೆ ಲಡ್ಡುನಂತೂ ಮನೇಲಿ ಇಟ್ಕೊಳ್ಳೋದಕ್ಕೆ ಆಗಲಿಲ್ಲ. ಅಮ್ಮ ನಾನು ರೆಡಿ ಮಾಡು, ನಾನು ಹೋಗಬೇಕು, ನಾನು ಸ್ನಾನ ಮಾಡಿಸು. ನಿತ್ಯ ಬಳೆ ಹಾಕೊಂಡಾಗಿಂದ ಅಂತೂ ನನಗೂ ಬಳೆ ಬೇಕು, ನನಗೂ ಬಳೆ ಹಾಕು ಅಂತ ತುಂಬಾ ಆಟ ಮಾಡ್ತಾಯಿದ್ಲು. ಅಷ್ಟು ಆಸೆಯಿಂದ ಕೇಳ್ತಾ ಇದ್ದಾಳಲ್ಲ ಅಂತ ಫಸ್ಟು ಅವಳನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಅವರಪ್ಪ ಬಂದರು, ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೊತ್ತಿಗೆ ಕಡ್ಲೆಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಕಡ್ಲೆಟ್ ತೊಗೊಂಡು ಲಡ್ಡುನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಲಡ್ಡುಗಂತೂ ತುಂಬಾ ಖುಷಿ. ಅದರಲ್ಲಂತೂ ಅವಳಿಗೆ ಬಳೆ ಹಾಕ್ಕೊಂಡಿರೋದು ತುಂಬ ಅಂದರೆ ತುಂಬಾ ಖುಷಿ ಆಯಿತು.
ಹ್ಞೂ ಬಾಯ್. ಮೋನಿಗೆ ಬಂದ.
ಇವಾಗ ಅವ್ರನ್ನ ಸ್ಕೂಲಿಗೆಲ್ಲ ಕಳಿಸಿ ಆದಮೇಲೆ ನಂದೊಂದು ಸ್ವಲ್ಪ ಫ್ರೀ ಟೈಮ್ ಅಂತ. ಫ್ರೀ ಟೈಮ್ ಅಂತಂದರೆ ರೆಸ್ಟ್ ಮಾಡೋದಕ್ಕಲ್ಲ, ನನ್ನ ಕೆಲಸನ ನನಗೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮನ್ನು ಕೊಟ್ಕೊಂಡು ಕೆಲಸ ಮಾಡೋದಕ್ಕೆ ಸ್ವಲ್ಪ ಫ್ರೀ ಆಗಿದ್ದೀನಿ. ಹಾಗೆ ಇವಾಗ ಗುರುವಾರ ಆಗಿರೋದ್ರಿಂದ ತುಳಸಿ ಎಲ್ಲ ಎತ್ತಿ ಕಟ್ಟಿಡ್ತಾ ಇದ್ದೀನಿ. ತುಳಸಿ ಗಿಡ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಹಾರ ಬೇಕಾದ್ರೂ ದೊಡ್ಡ ಹಾರ ಬೇಕಾದ್ರೂ ಆಗೋದು. ನಾಳೆ ಏಕಾದಶಿ ಅಲ್ವಾ, ಏಕಾದಶಿಗೂ ಬಿಟ್ಟು ಇವತ್ತು ಸ್ವಲ್ಪ ಹಾರನ ಕಟ್ತಾ ಇದ್ದೀನಿ. ಅಂದರೆ ಸಣ್ಣ ಫೋಟೋ ಅಲ್ವಾ, ಎಷ್ಟು ಬೇಕಷ್ಟು ಕಟ್ತಾ ಇದ್ದೀನಿ. ಹಾಗೆ ನನ್ನ ಮಗಳು ಒಂದು ಎಡವಟ್ಟು ಮಾಡಿಳು ಅಂತ ಹೇಳಿದೆ. ಏನಂತಂದರೆ ನೆನ್ನೆ ಹೇಳಿದ್ಲು, ಮಮ್ಮಿ ನಾಳೆ ಕಲರ್ ಡ್ರೆಸ್ ಅಂತೆ ಮಮ್ಮಿ, ಹೊಸ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ, ಬರ್ತಡೇ ಡ್ರೆಸ್ ಇದೆಯಲ್ಲ ಅದನ್ನು ಹಾಕ್ಕೊಂಡು ಹೋಗ್ತೀನಿ ಅಂತ. ನಾನು ಹೇಳಿದೆ ಸ್ವಾತಂತ್ರ್ಯ ದಿನಾಚರಣೆಗೆ ಯಾವುದೇ ಕಾರಣಕ್ಕೂ ಕಲರ್ ಡ್ರೆಸ್ ಹೇಳೋದಿಲ್ಲ, ಯೂನಿಫಾರ್ಮನ್ನೇ ಹೇಳೋದು ಅಂತ. ಇಲ್ಲ ಮಮ್ಮಿ, ಡ್ಯಾನ್ಸ್ ಎಲ್ಲ ಹೇಳಿದ್ದಾರೆ, ಕಲಿಸಿದ್ದಾರೆ, ಹಾಡೆಲ್ಲ ಕಲಿಸಿದ್ದಾರೆ ಮಮ್ಮಿ, ಹಾಗಾಗಿ ಫಂಕ್ಷನ್ ಮಾಡ್ತಾ ಇದ್ದಾರಲ್ಲ ಕಲರ್ ಡ್ರೆಸ್ಸೇ ಮಮ್ಮಿ ಇರೋದು ಅಂತ. ಅಯ್ಯೋ ಇನ್ನೇನು ಕಲರ್ ಡ್ರೆಸ್ ಅಲ್ವಾ ಅಂತ ಅಂದ್ಕೊಂಡೆ. ನೆನ್ನೆ ಸಂಜೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದೆ, ಸಂಜೆ ಒಣಗಾಕಿದ್ದೆ. ಅಂದರೆ ಸ್ವಲ್ಪ ಡ್ರೈ ಆಗಿತ್ತು, ಸ್ವಲ್ಪ ಮೆತ್ತಗಿತ್ತು, ಹಸಿ ಅನಿಸೋದು ಮುಟ್ಟಿದರೆ. ನಾನು ಇನ್ನೇನು ಇಲ್ವಲ್ಲ ಅಂದ್ಕೊಂಡು ಲೇಟಾಗಿ ಒಣಗಾಕಿದ್ದೆ. ಹೇಗೋ ನನ್ನ ಅದೃಷ್ಟ ತೊಳೆದು ಹಾಕಿದ್ದೀನಿ, ತೊಳೆದಿಲ್ಲ ಅಂತಂದರೆ ಹಾಗೇ ಹೋಗಬೇಕಿತ್ತು. ಹೇಗೋ ಸ್ವಲ್ಪ ಮೆತ್ತಗಿತ್ತು. ಐರನ್ ಬಾಕ್ಸಲ್ಲಿ ಐರನ್ ಮಾಡಿ ಮಾಡಿ ಬಿಸಿ ಮಾಡಿ ಹೇಗೋ ನೀಟಾಗಿ ರೆಡಿ ಮಾಡಿ ಕಳಿಸ್ದೆ. ನನ್ನ ವ್ಲಾಗಲ್ಲಿ ನೋಡ್ತಾ ಇರ್ತೀರ, ಇಲ್ಲ ಕ್ಲೀನ್ ಆದಮೇಲೆ ತೋರಿಸಿರ್ತೀನಿ ಅಥವಾ ನೆಲ ಒರೆಸ್ಬೇಕಾದ್ರೆ ತೋರಿಸ್ತಾ ಇರ್ತೀನಿ. ಆದರೆ ನಾನು ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ನೋಡೋದಕ್ಕೆ ನನ್ನ ಮನೆ ಬೆಳಗ್ಗೆ ಎದ್ದು ಈ ರೀತಿಯಾಗಿರುತ್ತೆ. ನಾನು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಬೆಳಗ್ಗೆ ಎದ್ದಾಗ ಇದೇ ರೀತಿಯಾಗಿ ಕಾಣಿಸೋದು. ಎಲ್ಲ ಹತ್ರನೂ ಪಿಲ್ಲೋ ಬಿದ್ದಿರುತ್ತೆ, ಹಾಗೆ ಅವರ ಆಟ ಸಾಮಾನು ಆಗಿರ್ಬೋದು, ಬಾಟಲ್ ಆಗಿರ್ಬೋದು, ನನ್ನ ಅಡುಗೆ ಆಟ ಸಾಮಾನು ಅಂದರೆ ನನ್ನ ಅಡುಗೆ ಪಾತ್ರೆಗಳೇ ಇಲ್ಲಿಗೆ ಬಂದು ಅವರಿಗೆ ಆಟ ಸಾಮಾನು ಆಗಿರುತ್ತೆ. ಅದನ್ನು ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ. ಏನಾದರೂ ತಿಂದಿರೋದೆಲ್ಲ ಅಲ್ಲೇ ಬಿದ್ದಿರುತ್ತೆ, ಪ್ಲೇಟು, ಸ್ಪೂನು, ಹಾಗೆ ಬೌಲ್ಗಳಾಗಿರ್ಬೋದು. ಅವರು ನನ್ನ ಸೀರೆ ಅಂತ ನನ್ನ ವೇಲ್ ತಗೊಂಡು ಸೀರೆ ಉಡ್ಕೊಂಡು ಆಟ ಆಡ್ತಾ ಇರ್ತಾರೆ. ಈ ರೀತಿಯಾಗಿ ಜೀರಿಗೆ ಏನಾದರೂ ಒಂದು ಇಟ್ಕೊಂಡು ಅದನ್ನು ಅಲ್ಲೇ ನೇತು ಹಾಕಿರ್ತಾರೆ. ಹಾಗೆ ಸ್ನಾನ ಮಾಡಿದರು ಅಂದರೆ ಟವಲೆಲ್ಲ ಅಲ್ಲೇ ಬಿತ್ತು ಅಂತ, ಐರನ್ ಮಾಡಿಕೊಂಡ್ರು ಅಂದರೆ ಐರನ್ ಬಾಕ್ಸ್ ಅಲ್ಲೇ ಬಿತ್ತು ಅಂತ. ಹಾಗೆ ಇದೇ ರೀತಿಯಾಗಿ ಯಾವುದನ್ನು ಕೂಡ ಎತ್ತಿಡೋದಿಲ್ಲ. ನನ್ನ ಪ್ರಕಾರ ಹೇಳೋದಾದರೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು ಅಂತ ಅಂದರೆ ಒಬ್ಬರು ಕ್ಲೀನ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಮನೆ ಯಾವಾಗಲೂ ಕ್ಲೀನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ನಾಲ್ಕೈದು ಜನ ಮನೇಲಿರ್ತಾರೆ ಅಂತಂದರೆ ನಾಲ್ಕೈದು ಜನ ಮಾಡೋದನ್ನು ಒಬ್ಬರೇ ಮಾಡಿ ಎಲ್ಲದನ್ನು ಕ್ಲೀನ್ ಮಾಡಬೇಕಂತಂದರೆ ಮನೆ ಯಾವಾಗಲೂ ಕ್ಲೀನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಅವ್ರ ಕೆಲಸ ಅವ್ರು ನೀಟಾಗಿ ಮಾಡಿದರೆ ಮನೆ ಕ್ಲೀನಾಗಿರುತ್ತೆ. ಇವಾಗ ಐರನ್ ಬಾಕ್ಸ್ ತಗೊಂಡ್ರು ಅಂತಂದರೆ ಐರನ್ ಮಾಡೋದಕ್ಕೆ ಅದನ್ನು ಮತ್ತೆ ಆವಾಗಲೇ ತೆಗೆದಿಟ್ರೆ ಅದು ಅಲ್ಲೇ ಸರಿ ಹೋಗುತ್ತೆ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಟವಲ್ ಅಲ್ಲೇ ಹಾಕೋದು, ಐರನ್ ಬಾಕ್ಸ್ ಅಲ್ಲೇ ಎತ್ತಿಡೋದು, ಬಾಚಣಿಗೆ ತಗೊಳ್ಳೋದು ಎಲ್ಲಿ ಬೇಕಲ್ಲಿ ಹಾಕೋದು, ಆ ರೀತಿಯಾಗಿ ಎಲ್ಲ ಹತ್ರನೂ ಬಿಟ್ಟರೆ ಮನೆ ಎಲ್ಲಿಂದ ಕ್ಲೀನಾಗಿ ಕಾಣುತ್ತೆ ಅಲ್ವಾ? ಅದೇ ನಾನು ಹೇಳೋದು, ನೀವೇನು ಎಲ್ಪ್ ಮಾಡಬೇಡ್ರಿ, ನೀವೇನು ವಸ್ತುನ ತಗೊಳ್ತೀರಾ ಅದೇ ಜಾಗಕ್ಕೆ ಮತ್ತಿಡಿ, ನನಗೆ ಅದೇ ದೊಡ್ಡ ಎಲ್ಪ್ ಆಗುತ್ತೆ ಅಂತ. ಆದರೆ ಯಾರೂ ಅಂತೂ ಕೇಳೋದಿಲ್ಲ, ನನ್ನ ಕೆಲಸ ಅಂತೂ ತಪ್ಪೋದಿಲ್ಲ. ಕ್ಲೀನ್ ಮಾಡ್ತಾನೆ ಇರೋದೆ, ಅವ್ರು ಅರುತ್ತಾನೆ ಇರೋದೆ. ಯಾವ ವಾಕು ಬೇಡ, ಯಾವ ಎಕ್ಸಸೈಸು ಬೇಡ ಅಂತ ಅನಿಸುತ್ತೆ. ಬೆಳಗ್ಗೆ ಅಂತೂ ಅಷ್ಟು ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಪ್ರತಿದಿನ ಹೀಗೆ ಇರುತ್ತೆ. ನಾನು ಆಚೆ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ಒಳಗೆ ಈ ರೀತಿ ಆಗಿರುತ್ತೆ. ಒಳಗೆಲ್ಲ ಕ್ಲೀನ್ ಮಾಡಿ ಹೋಗಿ ಆಚೆಲಿ ನೋಡೋ ಅಷ್ಟರಲ್ಲಿ ಮತ್ತೆ ಆಚೆಲಿ ಅಷ್ಟೇ ಗಲೀಜಾಗಿರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಎರಡೂ ಸೈಡ್ ಕೂಡ ಪೂರ್ತಿ ಕ್ಲೀನಾಗಿದೆ. ಇನ್ನೇನು ಕೆಲಸ ಇಲ್ಲಪ್ಪ ಅನ್ನೋ ಥರ ಅಂತೂ ಯಾವತ್ತೂ ಇರೋದಿಲ್ಲ ಅಂತ ಅನಿಸುತ್ತೆ. ಹಸುಗಳಿರೋದ್ರಿಂದ ಅಲ್ಲಿ ಮೇವಿಂದೆಲ್ಲ ಅರ್ವಿ ಅರಿವ್ತಾನೇ ಇರ್ತವೆ. ಈ ಕಡೆ ಮನೇಲಿ ಮಕ್ಕಳಿರೋದ್ರಿಂದ ಇವರು ಕೂಡ ಅರುತ್ತಾನೆ ಇರ್ತಾರೆ. ಬೆಡ್ಶೀಟ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅದು ಅಲ್ಲೇ ವಾಶ್ ಆಗ್ತಾಯಿದೆ.
ಇವತ್ತು ಸಂಜೆ ಅಷ್ಟರಲ್ಲಿ ಡ್ರೈ ಆದರೆ ನಾಳೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಎಲ್ಲ ವಾಶ್ ಮಾಡೋದಕ್ಕೆ ಹಾಕಿದ್ದೀನಿ. ನೋಡ್ಬೋದು, ಕೆಲಸ ಅಂತೂ ತಪ್ತಾನೇ ಇಲ್ಲ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದು ಕೂಡ ಇದೆ, ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಬೇಕು ಅಂತ. ಇವತ್ತು ಗುರುವಾರ ಆಗಿರೋದ್ರಿಂದ ವಾರ ಕೂಡ ಮಾಡಬೇಕು. ಏನೇನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಹಾಗೆ ಚಿಕ್ನಿ ಟೊಮಟೊ ಎಲ್ಲ ಇವತ್ತೇ ಮಾಡಿಡೋಣ, ನಾಳೆ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನೇನು ಮಾಡ್ತೀನೋ ಗೊತ್ತಿಲ್ಲ. ಅಂದರೆ ಮನೇಲೇ ಇದ್ದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಸಿಗುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡೋದಕ್ಕೆ ಸರಿ ಹೋಗುತ್ತೆ. ಹೊರಗಡೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೋ ಬರೋದು ಗೊತ್ತಿರೋದಿಲ್ಲ. ಬೇಗ ಆದ್ರೇನೋ ಓಕೆ, ಬೇಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊತ್ತಿಗೆ ಆಗುತ್ತೋ ಗೊತ್ತಿಲ್ಲ. ಅಲ್ಲಿಂದ ಬಂದು ಎಲ್ಲ ಕೆಲಸ ಮಾಡ್ಕೊಳೋದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಡೈಲಿ ವ್ಲಾಗ್ ಹಾಕಿ ಅಂತ ಕೇಳ್ತಾ ಇದ್ದೀರಾ, ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಡೈಲಿ ವ್ಲಾಗ್ ಹಾಕೋದಕ್ಕೆ ಆಗ್ತಾ ಇಲ್ಲ. ಟ್ರೈ ಮಾಡ್ತೀನಿ, ಎಷ್ಟಾಗುತ್ತಷ್ಟು ಆದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಎರಡು ದಿನಕ್ಕೊಂದ್ಸಲನಾದ್ರೂ ವ್ಲಾಗನ್ನು ಹಾಕ್ತೀನಿ. ಹಾಗೆ ರೂಮ್ ಕೂಡ ಕ್ಲೀನ್ ಮಾಡಬೇಕು, ಅದನ್ನು ಕೂಡ ರೂಮ್ ಕ್ಲೀನ್ ಮಾಡಿ ನೆಲ ಒರೆಸ್ಕೊಂಡು ಬಂದು ಆಚೆದು ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಒಳಗೆ ಕ್ಲೀನ್ ಎಲ್ಲ ಮಾಡಿ ಅಡುಗೆ ಕೂಡ ಇವಾಗಲೇ ಮಾಡಿ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಬರೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ, ಆಮೇಲೆ ಹೊಟ್ಟೆಸ್ಕೊಂಡು ಬಂದಿರ್ತೀವಿ, ಆವಾಗ ಅಡುಗೆ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಬೇಗ ಆಗಲಿ ಅಂತ ನಾನಿಲ್ಲಿ ಮಜ್ಜಿಗೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದು ಕ್ವಿಕ್ಕಾಗಿ ಆಗುತ್ತೆ. ಹಾಗೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹಾಗಾಗಿ ಮಸಾಲೆ ರುಬ್ಬೋದನ್ನೇ ಅದನ್ನು ಕೂಡ ವೀಡಿಯೋದಲ್ಲಿ ತೋರಿಸಿಲ್ಲ. ತುಂಬ ಅಂದರೆ ತುಂಬಾ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವತ್ತೆರಡೂ ರೆಸಿಪಿ ಕೂಡ ಅದೇ ರೀತಿ ಆಯಿತು. ಬೆಳಗ್ಗೆ ಮೆಂತ್ಯ ರೈಸ್ ಮಾಡಿದೆ, ಅದು ಕೂಡ ಬೇಗ ಆಗುತ್ತೆ. ಈಗ ನಾನಿಲ್ಲಿ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ, ಅದು ಕೂಡ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಒಗ್ಗರಣೆ ಮಾಡಿಕೊಂಡು ಖಾರ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನು ಖಾರ ಹಾಕ್ಕೊಳ್ಳೋದು, ಮಜ್ಜಿಗೆ ಹಾಕ್ಕೊಂಡು ನಾನಿಲ್ಲಿ ತಿಂಗ್ಳುಳಿ ಕಾಳನ್ನು ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಹಪ್ಳ ಅಥವಾ ಸಣ್ಣಕಿನ ತಾಳಿಸಿದ್ರೆ ಎಣ್ಣೆಲಿ ಇನ್ನೂ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮುದ್ದೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಕುದಿಸ್ಕೊಳ್ಳೋದು. ಒಂದು ಕುದಿ ಬಂದರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಅಡುಗೆ ಎಲ್ಲ ಮಾಡಿ ನಾನು ಕೂಡ ರೆಡಿಯಾಗಿ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಬೇಗ ಬರೋದೇ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬ್ರೌನಿ ನೋಡ್ಬೋದು, ನಾವು ಬೈಕಲ್ಲಿ ಎಲ್ಲಿಗಾರು ಹೊರಟ ತಕ್ಷಣ ಸ್ವಲ್ಪ ದೂರ ಬೇಡ ಮನೇಲಿರೋ ಅಂದರೂ ಕೇಳೋದಿಲ್ಲ, ಸ್ವಲ್ಪ ದೂರ ಬಂದು ಡ್ರಾಪ್ ಮಾಡಿ ಹೋಗ್ತಾನೆ ಅಂತಲೇ ಹೇಳ್ಬಹುದು. ಸ್ವಲ್ಪ ದೂರ ಬಂದ ನಂತರ ಮನೆಗೆ ಹೋದ. ಹಾಗೆ ಹಳೆಬೀಡು ಕೆರೆ ನೋಡಿ, ಮಳೆ ಚೆನ್ನಾಗಿ ಬಂದಿದೆಯಲ್ಲ, ಎಷ್ಟೊಂದು ನೀರು ಬಂದಿದೆ ಅಂತ. ನೀರೆಲ್ಲ ಎಷ್ಟೋ ಕಡಿಮೆ ಆಗಿತ್ತು, ಫಸ್ಟೆಲ್ಲ ಕಡಿಮೆ ಇತ್ತು ನೀರು. ಒಂದು ಸ್ವಲ್ಪ ದಿನ ಮಳೆ ಬಂದಿದ್ದಕ್ಕೇ ಮತ್ತೆ ಚೆನ್ನಾಗಿ ಎಲ್ಲ ನೀರು ಬಂದಿದೆ. ಹಾಗೆ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಗ್ರೀನ್, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಆ ಕಡೆ ನೀರು. ಹಾಗೆ ನಾವು ಅಂದ್ಕೊಂಡಿದ್ದು ಬೇಗ ಹೋಗಿ ಬೇಗ ಬಂದುಬಿಡೋಣ, ಬೇಗ ಒಂದು ಗಂಟೆಲೆಲ್ಲ ಕೆಲಸ ಮುಗ್ದೋಗುತ್ತೆ, ಮತ್ತು ಮನೇಲಿ ಬಂದು ಕೆಲಸ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಡುಗೆ ಎಲ್ಲ ಮಾಡಿಟ್ಟೋದೆ. ಆದರೆ ಹೊರಗಡೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಲ್ವಾ. ಇವತ್ತು ಕೂಡ ಅದೇ ರೀತಿಯಾಗಿ ತುಂಬ ಅಂದರೆ ತುಂಬಾ ಲೇಟ್ ಆಯಿತು. ಇಷ್ಟು ಲೇಟ್ ಆಗುತ್ತಾ ಅಂತ ಗೊತ್ತಿರಲಿಲ್ಲ. ಹೇಗೋ ಕೆಲಸ ಮುಗಿಸ್ಕೊಂಡು ಬೇಗ ಬರಬೇಕು ಅಂತ ಮನೆಗೆ ಬರ್ತಾಯಿದ್ರೆ ಮಳೆ ಶುರುವಾಯಿತು. ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಮಳೆ ನಿಲ್ಲೋವರೆಗೂ ಕೂಡ ಅಲ್ಲೇ ವೆಯ್ಟ್ ಮಾಡಿಕೊಂಡು ಅಲ್ಲೇ ನಿಂತಿದ್ವಿ. ತುಂಬ ಜನ ಕೂಡ ನಿಂತಿದ್ರು. ಮಳೇಲಂತೂ ಬೈಕ್ ಓಡ್ಸೋದಕ್ಕಾಗೋದಿಲ್ಲ, ಆ ಮಗು ಬೇರೆ ಇದೆ, ಜರ್ಕಿ ತೊಗೊಂಡೋಗಿಲ್ಲ, ಏನಿಲ್ಲ, ಮಳೆ ಬರೋಲ್ಲ ಅಂದ್ಕೊಂಡು ಹೋದ್ವಿ. ಆದರೆ ಚಂದ ಮಳೆ ಬಂತು.
ಇವತ್ತಿನ ನನ್ನ ಪುಟಾಣಿ ವ್ಲಾಗು ಈ ರೀತಿ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ ಬರುತ್ತೆ. ನನಗೆ ಗೊತ್ತು ವ್ಲಾಗ್ಸ್ ಎಲ್ಲ ಲೇಟಾಗಿ ಬರ್ತಾ ಇದೆ ಅಂತ, ಆದರೆ ಏನು ಮಾಡೋದಕ್ಕಾಗ್ತಾ ಇಲ್ಲ, ಅಷ್ಟು ಬ್ಯುಸಿ ಆಗಿದ್ದೀನಿ. ಏನೇ ಟ್ರೈ ಮಾಡಿದ್ರು ಡೈಲಿ ವ್ಲಾಗ್ ಹಾಕೋದಕ್ಕಂತೂ ಆಗ್ತಾನೆ ಇಲ್ಲ. ನನ್ನ ಮಗಳಿಗಲ್ಲೊಂದು ಫ್ಲವರ್ ಸಿಕ್ತು, ಚೆಂಡು ಹೂವು, ಅದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಹೂವಲ್ಲೇ ಒಂದು ತುಂಬ ಹೊತ್ತು ಆಟ ಆಡ್ತಾಯಿದ್ಲು. ಅವಳು ಮಾತು ಕೇಳಿ ಅಲ್ಲಿರೋರೆಲ್ಲ ಚೆನ್ನಾಗಿ ನಗಾಡ್ತಾಯಿದ್ರು. ಅಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಯಿದ್ಲು. ಎಷ್ಟೊಂದು ಮಾತಾಡ್ತಾಳೆ ಇವಳು ಅಂತ ಅಂತಾಯಿದ್ರು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.